ಇಂದು ಶ್ರೀರಾಮನವಮಿ. ದೇಶದೆಲ್ಲೆಡೆ ಶ್ರದ್ಧಾಭಕ್ತಿ ಹಾಗೂ ಸಡಗರ ಸಂಭ್ರಮದಿಂದ ರಾಮನವಮಿ ಆಚರಿಸಲಾಗುತ್ತಿದೆ. ದೇವಾಲಯಗಳಲ್ಲಿ ಬೆಳಗ್ಗಿನಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗುತ್ತಿವೆ. ರಾಮನ ಜನ್ಮಸ್ಥಳ ಅಯೋಧ್ಯೆಯ ನೂತನ ರಾಮಮಂದಿರದಲ್ಲಿ ಮೊದಲ ರಾಮಜನ್ಮೋತ್ಸವದ ಸಂಭ್ರಮ ಮನೆ ಮಾಡಿದ್ದು, ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಸೂರ್ಯರಶ್ಮಿಯು ರಾಮಲಲ್ಲಾ ತಿಲಕವನ್ನು ಸ್ಪರ್ಶಿಸಿತು. ಈ ಅದ್ಭುತ ಕ್ಷಣವನ್ನು ಕೋಟ್ಯಾಂತರ ಮಂದಿ ಕಣ್ತುಂಬಿಕೊಂಡರು. ಈ ಕ್ಷಣವನ್ನು ನೋಡಲು ಸಹಸ್ರಾರು ಭಕ್ತರು ಅಯೋಧ್ಯೆ ತಲುಪಿದ್ದರು. ಭಕ್ತಾದಿಗಳ ದಟ್ಟಣೆಯನ್ನು ಗಮನದಲ್ಲಿಟ್ಟುಕೊಂಡು ಬಿಗಿ ಭದ್ರತೆ ಏರ್ಪಡಿಸಲಾಗಿದೆ. ಈ ಪ್ರದೇಶದಲ್ಲಿ ಭಾರೀ ವಾಹನಗಳ ಪ್ರವೇಶವನ್ನು ನಿಷೇಧಿಸಲಾಗಿದೆ. ಸಿಸಿಟಿವಿ ಮತ್ತು ಡ್ರೋನ್ ಕ್ಯಾಮೆರಾಗಳ ಮೂಲಕ ಭದ್ರತೆಯ ಮೇಲ್ವಿಚಾರಣೆ ಮಾಡಲಾಗುತ್ತಿದೆ. ವಿವಿಧೆಡೆ ತಾತ್ಕಾಲಿಕ ಚಿಕಿತ್ಸಾ ಕೇಂದ್ರಗಳು ಮತ್ತು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಭವ್ಯ ದಿವ್ಯ ದೈವಿಕ ರಾಮಮಂದಿರವು ಪ್ರವಾಸಿಗರ ಸಂಖ್ಯೆಯಲ್ಲಿ ವಿಶ್ವದಲ್ಲೇ ಅಗ್ರಸ್ಥಾನ ಗಳಿಸಿದೆ. ರಾಮಮಂದಿರವನ್ನು ವಿವಿಧ ಹೂಗಳು ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದೆ. ಇಡೀ ಸಂಕೀರ್ಣ ವೇದ ಮಂತ್ರಗಳ ಪಠಣದಿಂದ ಅನುಸರಿಸುತ್ತಿದೆ. ಇಂದು ರಾಮಲಲ್ಲಾನಿಗೆ ಐವತ್ತಾರು ಬಗೆಯ ಖಾದ್ಯಗಳನ್ನು ಅರ್ಪಿಸಿ ಭಕ್ತರಿಗೆ ಪ್ರಸಾದ ವಿತರಿಸಲಾಗುತ್ತದೆ.
इस समय जो हम देख रहे हैं कि पूरा माहौल जो है वो राम में हुआ है, सभी भक्ति में सराबोर हैं। एक अनोखा संगम हमने देख रहे हैं विज्ञान और विरासत का यहाँ पर। और श्री राम जन्मभूमि ट्रस्ट के द्वारा भी ये दौरान नौ तरह के शुभ योग बने हैं और कई ग्रहों का ऐसा संयोग बना है जैसे कि त्रेता युग में भगवान राम के जन्म में हुआ था।
नाना सुगंध पुष्पाणि यथा कालोद्भवानि च पुष्पाञ्जलिर्मया दत्त गृहाण परमेश्वर। भारतीय संस्कृति में भगवान राम धैर्य, क्षमा।
तो देखिए भावना, कहा जाता है कि भगवान श्री राम जब।
ಕರ್ನಾಟಕದ ವಿವಿಧ ದೇವಾಲಯಗಳಲ್ಲಿ ರಾಮನವಮಿಯ ಅಂಗವಾಗಿ ವಿಶೇಷ ಪೂಜೆ ಅಲಂಕಾರಗಳನ್ನು ನೆರವೇರಿಸಲಾಗುತ್ತಿದೆ. ವಿವಿಧ ಬಡಾವಣೆಗಳಲ್ಲೂ ರಾಮನ ಪೂಜೆ ನೆರವೇರಿಸಿ ಮಜ್ಜಿಗೆ, ಪಾನಕ, ಕೋಸಂಬರಿ ವಿತರಿಸಲಾಗುತ್ತದೆ.
ಸರ್, ಒಳ್ಳೆ.